Audio Jungle.
Hassan ನಗರದ ಸಾಲಗಾಮೆ ರಸ್ತೆಯಲ್ಲಿರುವ ಶ್ರೀ ಶಿರಡಿ ಸಾಯಿ ಮಂದಿರದ ವತಿಯಿಂದ ಹಾಗೂ ಹಾಸನ ಪ್ರಾಣ ವಿದ್ಯಾ ಕೇಂದ್ರ, ಹೇಮಾವತಿ ನಗರ, ಹಾಸನ ಇವರ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತೇಳನೇ ಗುರುವಾರದಿಂದ ಮಾರ್ಚ್ ಮೂರರ ಸೋಮವಾರದವರೆಗೆ ಯೋಗ ಪ್ರಾಣ ವಿದ್ಯಾ ಹೀಲಿಂಗ್ ಉಚಿತ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಶಿರಡಿ ಸಾಯಿ ಚಾರಿಟಬಲ್ ಟ್ರಸ್ಟ್ ಕಾರ್ಯದರ್ಶಿ ಸಾಯಿ ಪ್ರಸಾದ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ಐದು ದಿನಗಳು ಪ್ರತಿದಿನ ಬೆಳಗ್ಗೆ ಎಂಟರಿಂದ ಸಂಜೆ ಏಳರವರೆಗೆ ಉಚಿತ ಹೀಲಿಂಗ್ ಶಿಬಿರ ಕಾರ್ಯಕ್ರಮ ಆಯೋಜಿಸಿದ್ದು, ಈ ಶಿಬಿರವು ಯಾವುದೇ ಸ್ಪರ್ಶರಹಿತ ಮತ್ತು ಔಷಧಿ ರಹಿತ ಪೂರಕ ಚಿಕಿತ್ಸೆ ವಿಧಾನವಾಗಿದ್ದು, ವಿವಿಧ ಕಾಯಿಲೆಗಳಿಗೆ ಹೀಲಿಂಗ್ ಮೂಲಕ ಚಿಕಿತ್ಸೆ ನೀಡಲಾಗುವುದು ಎಂದರು. ಅಗತ್ಯವಿರುವ ಸಾರ್ವಜನಿಕರು ಮತ್ತು ರೋಗಿಗಳು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕೋರುತ್ತೇವೆ. ಪ್ರಮುಖವಾಗಿ ರಕ್ತದೊತ್ತಡ, ಮಧುಮೇಹ, ಗ್ಯಾಸ್ಟ್ರಿಕ್, ಅಸ್ತಮಾ, ಲಿವರ್ ಸಮಸ್ಯೆ, ಮುಟ್ಟಿನ ತೊಂದರೆ, ಥೈರಾಯ್ಡ್, ಕಿಡ್ನಿ ತೊಂದರೆ, ಕಣ್ಣಿನ ಸಮಸ್ಯೆ, ಚರ್ಮದ ರೋಗ, ಮಾನಸಿಕ ಒತ್ತಡ ಸೇರಿದಂತೆ ಹಲವಾರು ರೋಗಿಗಳಿಗೆ ಚಿಕಿತ್ಸೆ ಕೊಡಲಾಗುತ್ತದೆ ಎಂದರು. ಶಿಬಿರದ ನೇತೃತ್ವ ವಹಿಸಿರುವ ರಮ್ಯಾ ಮಾತನಾಡಿ, ಹೀಲಿಂಗ್ ಎನ್ನುವುದು ಯಾವುದೇ ಸ್ಪರ್ಶರಹಿತ ಮತ್ತು ಔಷಧಿ ರಹಿತ ಪೂರಕ ಚಿಕಿತ್ಸೆ ವಿಧಾನವಾಗಿದ್ದು, ರಕ್ತದೊತ್ತಡ, ಮಧುಮೇಹ, ಗ್ಯಾಸ್ಟ್ರಿಕ್, ಅಸ್ತಮಾ, ಮುಟ್ಟಿನ ತೊಂದರೆ, ಥೈರಾಯ್ಡ್ ಸೇರಿದಂತೆ ವಿವಿಧ ಕಾಯಿಲೆಗಳಿಗೆ ಹೀಲಿಂಗ್ ಮೂಲಕ ಚಿಕಿತ್ಸೆ ನೀಡಲಾಗುವುದು. ಈ ಚಿಕಿತ್ಸೆ ಪಡೆದವರು ಆರೋಗ್ಯಕರವಾಗಿದ್ದು, ಇದರ ಸದುಪಯೋಗ ಪಡೆದುಕೊಂಡರೆ ಕಳೆದ ಬಾರಿ ಈ ಶಿಬಿರಕ್ಕೆ ಇನ್ನೂರಕ್ಕೂ ಹೆಚ್ಚು ಜನರು ಆಗಮಿಸಿದ್ದು, ಈ ಬಾರಿ ಹೆಚ್ಚು ಜನರು ಬರುವ ನಿರೀಕ್ಷೆ ಇದೆ ಎಂದರು.
ಬದಲಾವಣೆ ಮಾಡೋದ್ರ ಮೂಲಕ ನಾವು ಚಿಕಿತ್ಸೆಯನ್ನ ಕೊಡ್ತೀವಿ. ಈಗಾಗಲೇ ಇದ್ರ ಮೇಲೆ ನೂರ ಹತ್ತು ಇಂಟರ್ನ್ಯಾಷನಲಿ ಪಬ್ಲಿಷ್ಡ್ ರಿಸರ್ಚ್ ಪೇಪರ್ಗಳಿದೆ. ಅಂದ್ರೆ ಆರ್ಥರೈಟಿಸ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಅಥವಾ ಯಾವ ಕೋವಿಡ್ ಕೇಸಸ್ ಇರ್ಬೋದು, ಎಲ್ಲ ಥರದ್ರಲ್ಲೂ ಇದು ಕಾಂಪ್ಲಿಮೆಂಟರಿ ಮತ್ತೆ ಆಲ್ಟರ್ನೇಟಿವ್ ಸಿಸ್ಟಮ್ ಆಗಿ ಇದು ಸಪೋರ್ಟ್ ಆಗಿ ಹೆಲ್ಪ್ ಮಾಡಿದೆ ನೂರಾರು ಜನಕ್ಕೆ. ಸೊ ಈ ಒಂದು ಇದ್ರ ಮೂಲಕ, ಪ್ರೋಗ್ರಾಮ್ ಮೂಲಕ ಇನ್ನೊಂದಷ್ಟು ಜನಕ್ಕೆ ಸಹಾಯ ಆಗಲಿ ಅಂತ ಈ ಐದು ದಿನಗಳ ಶಿಬಿರವನ್ನ ಇಟ್ಕೊಂಡಿದ್ದೀವಿ.
ಅಲ್ಲ, ನೀವು ಇದನ್ನ ತರಬೇತಿ ಕೊಡೋಕೆ ನೀವು ನೀವೇನ್ ಕಲ್ತಿದ್ರಿ, ನೀವು ಎಲ್ಲಿ ಕಲ್ತ್ರಿ, ಅದೇ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
Yes, thank you sir.
ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಶಿರಡಿ ಸಾಯಿ ಚಾರಿಟಬಲ್ ಟ್ರಸ್ಟ್ನ ಟ್ರಸ್ಟಿ ನೀಲಕಂಠ, ಅಶ್ವಿನ್, ಭಾರತಿ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.